ಸರ್ಕಾರಿ ಶಾಲೆಗಳು ಅಂದ್ರೇನೆ ಮೂಗು ಮುರಿಯೋ ಮಂದಿಗೇನು ಕಮ್ಮಿ ಇಲ್ಲ. ಅಂಥದ್ರಲ್ಲಿ ಎಲ್ಲೊಂದು ಸರ್ಕಾರಿ ಶಾಲೆ ಯಾವ ಖಾಸಗಿ ಶಾಲೆಗೂ ಕೂಡ ಕಮ್ಮಿ ಇಲ್ಲ ಅನ್ನೋ ಹಾಗಿದೆ. ಜೊತೆಗೆ ಆ ಶಾಲೆಯ ಮಕ್ಕಳು ತನ್ನ ಶಾಲೆಯನ್ನ ವರ್ಲಿ ಆರ್ಟ್ ಮುಖಾಂತರ ಕಲಾತ್ಮಕವಾಗಿ ರೂಪಿಸಿ ಹೆಮ್ಮೆಯಿಂದ ಬೀಗುತ್ತಿದ್ದಾರೆ. ಎಂತಹ ಸರ್ಕಾರಿ ಶಾಲೆ ಇರೋದಾದ್ರೂ ಎಲ್ಲಿ, ಆ ಶಾಲಾ ಮಕ್ಕಳು ಅದೆಂಥ ಚಮತ್ಕಾರ ಮಾಡಿದ್ದಾರೆ ಅಂತೀರಾ? ಹಾಗಾದ್ರೆ ಈ ವರದಿ ನೋಡಿ.
ಹೀಗೆ ಶಾಲಾ ಮಕ್ಕಳು ತಮ್ಮ ಪುಟ್ಟ ಪುಟ್ಟ ಕೈಯಲ್ಲಿ ಕುಂಚ ಹಿಡಿದುಕೊಂಡು ಗೋಡೆಗಳ ಮೇಲೆ ಚೆಲುವಿನ ಚಿತ್ತಾರದ ಚಿತ್ರಗಳನ್ನ ಬಿಡಿಸ್ತಾ ಇರೋದು ಚಿಕ್ಕಬಳ್ಳಾಪುರ ತಾಲೂಕಿನ ಹಳೇ ಪೆರೇಸಂದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಇಲ್ಲಿನ ಶಾಲಾ ಮಕ್ಕಳು ಆರ್ಟ್ ಟೀಚರ್ನಿಂದ ವರ್ಲಿ ಆರ್ಟ್ ಎಂಬ ಕುಂಚದ ಕಲೆಯನ್ನ ಕಲಿತಿದ್ದಾರೆ. ಹೀಗೆ ಕಲಿತ ಕಲೆಯನ್ನ ಎಲ್ಲಾದ್ರೂ ಪ್ರಯೋಗ ಮಾಡಲೇಬೇಕಲ್ಲ ಅಂತ ಯೋಚಿಸ್ತಿರುವಾಗ ಕೊಳಕಾಗಿ ಕಾಣುವ ಕಾಂಪೌಂಡ್ ಗೋಡೆ ಮೇಲೆ ಏಕೆ ಸುಂದರ ವರ್ಲಿ ಚಿತ್ತಾರವನ್ನ ಬಿಡಿಸಬಾರದು ಅಂತ ಐಡಿಯಾ ಹೊಳೆದಿದ್ದೇ ತಡ. ವಿದ್ಯಾರ್ಥಿಗಳು ಬ್ರಷ್ಗಳು, ಪೇಂಟ್ ಡಬ್ಬಗಳನ್ನ ಹಿಡಿದು ಶಾಲೆಯ ಕಾಂಪೌಂಡ್ನತ್ತ ಹೊರಟು ಗ್ರಾಮೀಣ ಶೈಲಿಯ ಬಣ್ಣ ಬಣ್ಣದ ಚಿತ್ತಾರಗಳನ್ನ ಬಿಡಿಸಿಯೇ ಬಿಟ್ರು.
ಫಸ್ಟ್ ನಮ್ ಸ್ಕೂಲ್ ಇಲ್ಲಿ ಕಾಂಪೌಂಡ್ ಎಲ್ಲ ಒಂಥರ ಕಾಣಿಸ್ತಿತ್ತು, ಏನು ಬಂದವ್ರು ಹೋಗೋರು ಏನು ಅಷ್ಟೊಂದು ಇಡ್ಸ್ಕೊಂತಿರ್ಲಿಲ್ಲ. ಈಗ ನಾವ್ ಮಾಡ್ತಿರ್ಬೇಕಾದ್ರೆ ಪ್ರತಿಯೊಬ್ರು ಅಷ್ಟೇ, ಇಲ್ಲಿ ರೋಡ್ ಇದಲ್ವಾ ಪಕ್ಕದಲ್ಲಿ ಪ್ರತಿಯೊಬ್ರು ಗಾಡಿನ ನಿಲ್ಸ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ. ಅದೊಂದ್ ನಮ್ ಅರುಣ್ ಸರ್ ಮಾಡಿರೋ ಒಂದು ಗ್ರೇಟು. ನಮ್ಮನ್ನೆಲ್ರು ಬೇರೆಯವರೆಲ್ಲ ನೋಡ್ತಿದ್ದಾರೆ. ಅದೇ ಪ್ರೈವೇಟ್ ಸ್ಕೂಲಲ್ಲಿ ಆದ್ರೆ ಕಾಸು ಕೊಟ್ಟು ಅವರೇ ಪೇಂಟಿಂಗ್ ತಂದು ಮತ್ತೆ ಈ ತರ ಯಾರು ಅಷ್ಟೊಂದೆಲ್ಲ ಸಪೋರ್ಟ್ ಮಾಡಲ್ಲ. ಗೌರ್ಮೆಂಟ್ ಸ್ಕೂಲ್ ನಮ್ದು, ಅದ್ ನಾವ್ ಫ್ರೀ ಆಗಿ ಬೇರೆಯವರು ನಮ್ ಹೆಡ್ ಮಾಸ್ಟ್ರು ಎಲ್ಲ ಕಾಸು ಕೊಟ್ಬಿಟ್ಟು ನಮಗ್ ಫ್ರೀ ಆಗಿ ಇಲ್ಲಿ ಮಾಡಿಸ್ತಿದ್ದಾರೆ. ಇಂಥ ಆಪರ್ಚುನಿಟಿ ಯಾವ ಸ್ಕೂಲ್ಗೂ ಬರಲ್ಲ. ನಾವು ಗ್ರೇಟು.
ಇತ್ತೀಚೆಗೆ ವರ್ಲಿ ಆರ್ಟ್ ಕಲೆ ಹೆಚ್ಚು ಹೆಚ್ಚು ಪ್ರಚಲಿತದಲ್ಲಿದೆ. ಮಹಾರಾಷ್ಟ್ರದ ವರ್ಲಿ ಎಂಬ ಹಳ್ಳಿಯಲ್ಲಿ ಇಂತಹ ಕಲೆ ಹುಟ್ಟಿಕೊಂಡ ಕಾರಣಕ್ಕೆ ವರ್ಲಿ ಅನ್ನುವ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿದೆ. ಅಲ್ಲಿನ ಗ್ರಾಮೀಣ ಭಾಗದ ಜನರು ತಮ್ಮ ಗುಡಿಸಲು ಮನೆಯ ಗೋಡೆಗಳು ಅಂದವಾಗಿ ಕಾಣಬೇಕು ಅನ್ನೋದಕ್ಕೆ ಮನೆಯ ಗೋಡೆಗಳಿಗೆ ಕೆಂಪು ಹಾಗೂ ಬಿಳಿ ಬಣ್ಣದ ಸುಣ್ಣಗಳ ಮುಖಾಂತರ ಚಿತ್ರ ಬಿಡಿಸ್ತಿದ್ರು. ನಂತರದ ದಿನಗಳಲ್ಲಿ ಇದೊಂದು ಚಿತ್ರಕಲೆಯ ಭಾಗವಾಗಿ ಇಡೀ ದೇಶಾದ್ಯಂತ ಪ್ರಸಿದ್ಧಿ ಪಡೆಯುತ್ತಿದೆ.
ನಮ್ ಸ್ಕೂಲ್ ಕಾಂಪೌಂಡ್ ಮೇಲೆ ಈ ಡ್ರಾಯಿಂಗ್ ಹಾಕ್ ಹಾಕಂತ ಮುಂಚೆ ಬರ್ಡ್ ಬರ್ಡ್ ಆಗಿ ಕಾಣಿಸ್ತಿತ್ತು. ಈಗ ಹಾಕದ್ಮೇಲೆ ಸುನ್ ಒಂದ್ ಕಳೆ ಬಂದಿದೆ ಅದ್ರಿಗೆ. ಎಲ್ಲಾ ಶಾಲೆಗಳಲ್ಲೂ ಈಗ ಈಗ ಮಾಡಿದ್ರೇನು ಅವ್ರಿಗೆ ಗ್ರೇಟ್ ಅಂತ ಅನ್ಸ್ ಅನ್ಸ್ಕೊಳ್ಳೋದಲ್ದೆ ಅವ್ರ ಸ್ಕೂಲ್ಗೆ ಒಂದ್ ಕಳೆ ಬಂದಂಗಿರುತ್ತೆ. ಆದ್ರಿಂದ ನಾವು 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 ಬಹಳ ಖುಷಿಯಿಂದ ಇದ್ರ ಇದ್ರ ಮೇಲೆ ಕಾಂಪೌಂಡ್ ಮೇಲೆ ಡ್ರಾಯಿಂಗ್ ಮಾಡಿದೀವಿ.
ಪಾಠದ ಜೊತೆಗೆ ಚಿತ್ರಕಲೆಯನ್ನು ಕಲಿಯಲಿ ಅನ್ನೋ ಉದ್ದೇಶದಿಂದ ಈ ಕಲೆಯನ್ನ ಶಾಲೆಯ ಮಕ್ಕಳಿಗೆ ಕಲಿಸಲಾಗಿದೆ. ನಮ್ಮ ಶಾಲೆಯ ಮಕ್ಕಳು ವರ್ಲಿ ಆರ್ಟ್ ಪೇಂಟಿಂಗ್ ಮಾಡೋದ್ರಿಂದ ನಮ್ಮ ಶಾಲೆ ಆಕರ್ಷಣೀಯವಾಗಿದೆ ಅಂತಾರೆ ಶಿಕ್ಷಕ.
ವರ್ಲಿ ಶೈಲಿ ಅಂತ ಹೇಳ್ಬಿಟ್ಟು ಈ ಒಂದು ಕಲಾಕೃತಿಗಳಿಗೆ ಹೇಳ್ತಾರೆ. ವರ್ಲಿ ಅಂತಂದ್ರೆ ಇದು ಒಂದು ಜಾನಪದ ಕಲೆ, ಟ್ರೈಬಲ್ ಆರ್ಟ್ ಅಂತ ಕರೀತಾರೆ. ಒಂದು ಬುಡಕಟ್ಟು ಜನಾಂಗದ ಒಂದು ಕಲೆ ಆಗಿದೆ. ಆ ಒಂದು ಶೈಲಿಯನ್ನ ನಾವು ಮಕ್ಕಳಿಗೂ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ, ಯಾಕೆಂದ್ರೆ ಹೈಸ್ಕೂಲ್ ಮಟ್ಟದಲ್ಲಿ ಒಂದು ಚಿತ್ರಕಲಾ ವಿಷಯ ಇರೋದ್ರಿಂದ ಮಕ್ಕಳಲ್ಲಿ ನಮ್ಮ ಕಲೆಗಳನ್ನ, ನಮ್ಮ ಭಾರತೀಯ ಕಲೆಯನ್ನ ಪರಿಚಯಿಸಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಹಾಗಾಗಿ ನಮ್ಮ ಇಲ್ಲಿ ಸಮುದಾಯದ ಒಂದು ಸಹಕಾರ ಮತ್ತೆ ಮುಖ್ಯ ಶಿಕ್ಷಕರ ಒಂದು ಸಹಕಾರದೊಂದಿಗೆ ನಮ್ಗೆ ಈ ಒಂದು ಕಲೆಯನ್ನ ಮಾಡಿಸೋದಕ್ಕೆ ಬಹಳ ಅನುಕೂಲ ಆಗಿದೆ.
ಒಟ್ನಲ್ಲಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಯಾವ ಖಾಸಗಿ ಶಾಲೆಗಿಂತಲೂ ಕೂಡ ಕಮ್ಮಿ ಇಲ್ಲ ಅನ್ನೋ ಹಾಗೆ ಸುಸಜ್ಜಿತ ಕಟ್ಟಡ, ಸುಂದರ ವಾತಾವರಣ ಹೊಂದಿದೆ. ಇಂತಹ ಕಲೆಯನ್ನ ಇತರ ಸರ್ಕಾರಿ ಶಾಲೆಯ ಮಕ್ಕಳು ಕಲಿತು ತಮ್ಮ ತಮ್ಮ ಶಾಲೆಗಳನ್ನ ಕಲಾತ್ಮಕ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸುರೇಶ್ ಗುಡಿಬಂಡೆ, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.
ಶಿವಮೊಗ್ಗದ ಸಾಹಸಿಗರ ತಂಡವೊಂದು ಮೈದುಂಬಿ ಹರಿಯುತ್ತಿರುವ ತುಂಗಾ ನದಿಯಲ್ಲಿ ರಾಫ್ಟಿಂಗ್ ಮಾಡಿ ಗಮನ.